ಒಂದು ವಿಷಯದ ಬಗ್ಗೆ ಮಾತನಾಡಲು ಇನ್ನೊಂದು ಬದಿಯಿಂದ ಕೇಳುವುದು ಯಾವಾಗಲೂ ಒಳ್ಳೆಯದು. ಅಲ್ಲಿ ಇನ್ನೊಂದು ಬದಿಯು ನಿಮ್ಮಂತೆಯೇ ಸ್ಥಾನವನ್ನು ಹೊಂದಿಲ್ಲದಿರಬಹುದು. ನನ್ನ ಬಗ್ಗೆ ಮತ್ತು ಇತರ ಕ್ರೈಸ್ತರ ಬಗ್ಗೆ ವಿಭಿನ್ನ ಅಭಿಪ್ರಾಯವನ್ನು ಹೊಂದಿರುವ ವ್ಯಕ್ತಿ ಡಾ. ಬಾರ್ಟ್ಮನ್. ಈಗ ಡಾ. ಬಾರ್ಟ್ಮನ್ ಅವರು ಮುಸ್ಲಿಂ ಕ್ಷಮೆಯಾಚಕರು, ಅಪೋಲೋಜಿಸ್ಟ್. ಅವರು ಬೈಬಲ್ ಭ್ರಷ್ಟವಾಗಿದೆ ಎಂದು ತೋರಿಸಲು ಬಳಸಲು ಇಷ್ಟಪಡುವ ಮೂಲವಾಗಿದ್ದಾರೆ. ಮುಸ್ಲಿಮರು ಬಳಸಲು ಇಷ್ಟಪಡುವ ಮತ್ತೊಂದು ದಾಳಿಯೆಂದರೆ, ಯೇಸು ತಂದಿರುವ ಸಂದೇಶವನ್ನು ಪೌಲನು ಬದಲಾಯಿಸಿದನು ಮತ್ತು ಪರಿಣಾಮವಾಗಿ ಕ್ರೈಸ್ತ ಧರ್ಮವನ್ನು ಪ್ರಾರಂಭಿಸಿದನು. ಈ ಬಗ್ಗೆ ಬಾರ್ಟ್ ಏನು ಹೇಳುತ್ತಾರೆಂದು ಕೇಳಲು ತುಂಬಾ ಆಸಕ್ತಿದಾಯಕವಾಗಿರುತ್ತದೆ. ಇಸ್ಲಾಮಿಕ್ ಕ್ಷಮೆಯಾಚಕರು ಯೇಸು ತಂದಿರುವ ಸಂದೇಶವನ್ನು ಪೌಲನು ನಾಶಪಡಿಸಿದನು ಮತ್ತು ಅದನ್ನು ತನ್ನ ಸ್ವಂತತನದಿಂದ ಬದಲಾಯಿಸಿದನು ಎಂದು ಹೇಳುತ್ತಿದ್ದಾರೆ. ಈ ಹೇಳಿಕೆಯು ಬಹುಶಃ ಅಹೆದ್ ದಾತಾತ್ನಿಂದ ಪ್ರಾರಂಭವಾಯಿತು ಮತ್ತು ಅಂದಿನಿಂದ ಇತರ ಇಸ್ಲಾಮಿಕ್ ಕ್ಷಮೆಯಾಚಕರು ನಕಲು ಮಾಡಿದ್ದಾರೆ. ಬಹುಶಃ ಅತ್ಯಂತ ಪ್ರಸಿದ್ಧವಾಗಿದ್ದ ಜಾಕಿರ್ ನಾಯ್ಕ್ ಅವರು ತಮ್ಮ ಎಲ್ಲಾ ವಿಷಯಗಳನ್ನು ಡೇಟಾದಿಂದ ಪಡೆದಂತೆ ತೋರುತ್ತದೆ. ಈಗ ಬಾರ್ಟರ್ ತನ್ನನ್ನು ನಾಸ್ತಿಕ, ಕೆಲವೊಮ್ಮೆ ಅಜ್ಞೇಯವಾದಿ ಎಂದು ವಿವರಿಸುತ್ತಾನೆ ಮತ್ತು ಇದು ಬೈಬಲಿನ ಬಗ್ಗೆ ಅವನ ಅಭಿಪ್ರಾಯವನ್ನು ಬಣ್ಣಿಸಿದೆ. ವಿಶೇಷವಾಗಿ ಅವನು ವಿದ್ವಾಂಸನಾಗಿರುವ ಹೊಸ ಒಡಂಬಡಿಕೆಯು ಈ ವಿಷಯದ ಬಗ್ಗೆ ನಾನು ತೆಗೆದುಕೊಂಡ ತುಣುಕುಗಳನ್ನು ತನ್ನ ಸ್ವಂತ ಚಾನೆಲ್ನಿಂದ ತೆಗೆದುಕೊಂಡಿದ್ದೇನೆ. ಅವನು ತನ್ನ ಹೇಳಿಕೆಗಳನ್ನು ಎಳೆಯುವ ಅಥವಾ ಕ್ರೈಸ್ತ ನಂಬಿಕೆಗೆ ಯಾವುದೇ ಉಪಕಾರ ಮಾಡುವ ಸಾಧ್ಯತೆಯಿಲ್ಲ, ಆದ್ದರಿಂದ ಅವನು ನಾವು ನಂಬುವ ಯಾವುದನ್ನಾದರೂ ಸಮರ್ಥಿಸಿದರೆ ಅದು ಸಾಕಷ್ಟು ತೂಕವನ್ನು ಹೊಂದಿದೆ. ಆದ್ದರಿಂದ ವಿಡಿಯೋದ ಕಳಪೆ ಗುಣಮಟ್ಟಕ್ಕಾಗಿ ಕ್ಷಮೆಯಾಚಿಸುತ್ತೇನೆ. ಆದರೆ ಪಾಡ್ಕಾಸ್ಟ್ ಸಮಯದಲ್ಲಿ ಮನೆಯಿಂದ ದೂರವಿದ್ದರು ಮತ್ತು ನಿಸ್ಸಂಶಯವಾಗಿ ಬಹಳ ನಿಧಾನಗತಿಯ ಸಂಪರ್ಕವನ್ನು ಹೊಂದಿದ್ದರು. ಕೆಳಗಿನ ವಿವರಣೆಯಲ್ಲಿ ನಾನು ವಿಡಿಯೋಗಾಗಿ ಲಿಂಕ್ ಅನ್ನು ಹಾಕುತ್ತೇನೆ.
ಕ್ರೈಸ್ತತ್ವದ ರಚನೆಯಲ್ಲಿ ಪೌಲನ ಪಾತ್ರವನ್ನು ಪರಿಗಣಿಸುವುದು ಏಕೆ ಪ್ರಾಮುಖ್ಯವಾಗಿದೆ?
ಇದು ಹೊಸ ಒಡಂಬಡಿಕೆಯ ವಿದ್ವಾಂಸನೆಂದು ನಿಮಗೆ ತಿಳಿದಿದೆ. ಇದು ನಾನು ಬಹಳಷ್ಟು ಯೋಚಿಸುವ ವಿಷಯ ಮತ್ತು ನಾನು ಬಹಳ ಸಮಯದಿಂದ ಯೋಚಿಸುತ್ತಿರುವ ವಿಷಯ. ಏಕೆಂದರೆ ಹೊಸ ಒಡಂಬಡಿಕೆಯ ವಿದ್ವಾಂಸರು ಮಾತ್ರವಲ್ಲ, ಯೇಸು ಕ್ರೈಸ್ತ ಧರ್ಮವನ್ನು ಪ್ರಾರಂಭಿಸಲಿಲ್ಲ, ಆದರೆ ಪೌಲನು ಮಾಡಿದನು ಎಂದು ವಾದಿಸುವ ಬಹಳಷ್ಟು ಜನರಿದ್ದಾರೆ. ಪ್ರಸಿದ್ಧ ವ್ಯಕ್ತಿಗಳು ಈ ಜಾರ್ಜ್ ಬರ್ನಾರ್ಡ್ ಶಾ ಎಂದು ಭಾವಿಸಿದ್ದರು. ನಿಮಗೆ ತಿಳಿದಿರಬಹುದು, ಅವರು ಬರೆದಿದ್ದಾರೆ. ಹೆಚ್ಚಿನ ಜನರು ಅವರೊಂದಿಗೆ ಹೆಚ್ಚು ಪರಿಚಿತರಾಗಿದ್ದಾರೆ, ಏಕೆಂದರೆ ಅವರು ಪಿಗ್ಮನ್ ಹಿಂದೆ ಇದ್ದಾರೆ. ಅವರಿಗೆ ಅದರ ಬಗ್ಗೆ ತಿಳಿದಿರುವುದಿಲ್ಲ, ಆದರೆ ನನ್ನ ಸುಂದರ ಮಹಿಳೆ. ಅವರು ನಾಟಕಕಾರ, ಅದ್ಭುತವಾದವರು ಮತ್ತು ಅವರು ಪುಸ್ತಕವನ್ನು ಬರೆದರು. ಒಮ್ಮೆ ಯೇಸುವಿನ ಮೇಲೆ ರಾಕ್ಷಸನ ಹೇರಿಕೆ ಎಂದು ಕರೆಯಲ್ಪಡುವ ಪ್ರಬಂಧವನ್ನು ಬರೆದರು. ಇದು ಯೇಸುವಿನ ದೃಷ್ಟಿಕೋನಗಳ ಬದಲು ಪೌಲನ ದೃಷ್ಟಿಕೋನಗಳು ಏನಾಗಿತ್ತು ಎಂಬುದರ ಬಗ್ಗೆ ವ್ಯವಹರಿಸುವ ಮೂಲಕ ಕ್ರೈಸ್ತ ಧರ್ಮವು ಅದನ್ನು ನಿಜವಾಗಿಯೂ ಹೇಗೆ ಹಾಳು ಮಾಡಿತು ಎಂಬುದರ ಬಗ್ಗೆ ಮತ್ತು ಇದು ಸ್ವಲ್ಪ ಸಮಯದವರೆಗೆ ಬಹಳ ಜನಪ್ರಿಯ ದೃಷ್ಟಿಕೋನವಾಯಿತು ಮತ್ತು ಅದು ಇನ್ನೂ ಇದೆ.
ಯೇಸು ನಿಮಗೆ ಪ್ರೀತಿ, ಕರುಣೆ ಮತ್ತು ಕ್ಷಮೆಯನ್ನು ಬೋಧಿಸಿದನು ಮತ್ತು ಪೌಲನು ರಕ್ತ, ಪ್ರಾಯಶ್ಚಿತ್ತ ಮತ್ತು ದೇವರ ಕ್ರೋಧವನ್ನು ತಪ್ಪಿಸುವುದನ್ನು ಕಲಿಸಿದನು ಮತ್ತು ಕ್ರೈಸ್ತ ಸಭೆ ಯೇಸುವಿನ ಬದಲು ಪೌಲನೊಂದಿಗೆ ಹೋಯಿತು ಎಂದು ನಾನು ಭಾವಿಸುತ್ತೇನೆ. ಮತ್ತು ಆದ್ದರಿಂದ ವರ್ಷಗಳಿಂದ ಪೌಲ ಅಥವಾ ಯೇಸುವಿನ ಚಲನೆ ಇದೆ ಮತ್ತು ಇದು ಒಂದು, ಆದರೆ ಇದು ವಿಶ್ವಾಸಾರ್ಹ ವಿದ್ವಾಂಸರ ಪ್ರಶ್ನೆಯಾಗಿದೆ. ನಾವು ಕ್ರೈಸ್ತರೆಂದು ಭಾವಿಸುವುದನ್ನು ಪ್ರಾರಂಭಿಸಿದವನು ಪೌಲನೇ? ಪೌಲನು ತಾನು ಯೆಹೂದಿಯಲ್ಲ, ಹೌದು, ತಾನು ಯಹೂದಿ ಎಂದು ಯಾರೋ ಹೇಳುವ ಮೂಲಕ ತಾನು ಬಲವಾಗುತ್ತಿದ್ದನು. ವಾಸ್ತವವಾಗಿ ಯೆಹೂದಿ ಮೆಸ್ಸಿಯನು ಬಂದಿದ್ದಾನೆಂದು ಅವನಿಗೆ ತಿಳಿದಿದ್ದರಿಂದ ಮತ್ತು ಮೆಸ್ಸಿಯನು ರೋಮನ್ನರನ್ನು ನಾಶಮಾಡಲು ಮತ್ತು ಇಸ್ರಾಯೇಲಿನಲ್ಲಿ ಒಂದು ರಾಜ್ಯವನ್ನು ಸ್ಥಾಪಿಸಲು ಬಂದವನಲ್ಲ ಎಂದು ಅವನಿಗೆ ತಿಳಿದಿದ್ದರಿಂದ ಅವನು ಯಹೂದಿ ಧರ್ಮವನ್ನು ಅರ್ಥಮಾಡಿಕೊಂಡಿದ್ದನು. ಮೆಸ್ಸಿಯನು ಲೋಕದ ಪಾಪಗಳಿಗಾಗಿ ಸಾಯಬೇಕು ಮತ್ತು ಸತ್ತವರೊಳಗಿಂದ ಎಬ್ಬಿಸಲ್ಪಡಬೇಕು. ಇದನ್ನೇ ದೇವರು ಮೊದಲಿನಿಂದಲೂ ಯೋಜಿಸಿದ್ದನು. ಆ ಸಂದೇಶವು ಯೆಹೂದ್ಯರಲ್ಲದವರಿಗೆ ತಲುಪುವಂತೆ ದೇವರು ಯೋಜಿಸಿದನು. ಈ ರೀತಿಯಾಗಿ ದೇವರು ಯೆಶಾಯನ ಪುಸ್ತಕದಲ್ಲಿನ ತನ್ನ ಭವಿಷ್ಯವಾಣಿಗಳನ್ನು ಪೂರೈಸುತ್ತಾನೆ. ಸಿಯೋನಿಗೆ ಹೋಗಿ ಇಸ್ರಾಯೇಲಿನ ದೇವರನ್ನು ಹಿಂಬಾಲಿಸುವುದಕ್ಕಾಗಿ ಇಡೀ ಲೋಕವು ಹೋಗುವಾಗ ನಿಮಗೆ ತಿಳಿಯುತ್ತದೆ. ದೇವರು ಅದನ್ನು ಮಾಡುತ್ತಿದ್ದಾನೆ. ಅವನು ಯೇಸುವಿನ ಮೂಲಕ ಆ ವಾಗ್ದಾನವನ್ನು ಪೂರೈಸುತ್ತಿದ್ದಾನೆ. ಆದುದರಿಂದ ಪೌಲನು ತನ್ನ ದೃಷ್ಟಿಕೋನವನ್ನು ನೋಡಿದನು. ಅವನು ಅದನ್ನು ಅರ್ಥಮಾಡಿಕೊಂಡನು. ಅವನು ಅದನ್ನು ನಂಬಲು ಮತಾಂತರಗೊಂಡನು, ಆದರೆ ಇದು ಯಹೂದಿ ಧರ್ಮವಾಗಿತ್ತು. ಯೆಹೂದಿ ಧರ್ಮವು ಪೌಲನಿಗೆ ಹೀಗೆ ಇರಬೇಕಿತ್ತು. ಕ್ರಿಸ್ತನು ರಕ್ಷಣೆಯ ಮಾರ್ಗವೆಂದು ಪೌಲನು ಕಂಡುಹಿಡಿಯಲಿಲ್ಲ ಮತ್ತು ಯೇಸುವಿನ ಮರಣ ಮತ್ತು ಪುನರುತ್ಥಾನವು ರಕ್ಷಣೆಯನ್ನು ತರುವಂತಹ ದೊಡ್ಡ ರೂಪಾಂತರವನ್ನು ಅವನು ಕಂಡುಹಿಡಿಯಲಿಲ್ಲ. ಅವನು ಆ ರೂಪಾಂತರದೊಳಗೆ ಒಂದು ರೂಪಾಂತರವನ್ನು ಸೃಷ್ಟಿಸಿದನು. ಅಂದರೆ ಅನ್ಯಜನರು ಯೆಹೂದ್ಯರಾಗಬೇಕಾಗಿಲ್ಲ, ನೀವು ಸುಕ್ಷೇಮ ಮಾಡಬೇಕಾಗಿಲ್ಲ, ನೀವು ತೃಪ್ತಿಪಡಿಸುವ ನಿಯಮವನ್ನು ಇಟ್ಟುಕೊಳ್ಳಬೇಕಾಗಿಲ್ಲ, ನೀವು ತೋರಾ ನಿಯಮವನ್ನು ಅನುಸರಿಸಿ ಸಬ್ಬತ್ತನ್ನು ಆಚರಿಸಬೇಕಾಗಿಲ್ಲ. ನೀವು ಪೌಲನಿಗಾಗಿ ರಕ್ಷಿಸಲ್ಪಟ್ಟಿದ್ದೀರಾ ಅಥವಾ ಇಲ್ಲವೇ ಎಂಬುದರ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಆದ್ದರಿಂದ ಅವರು ಕ್ರೈಸ್ತ ಧರ್ಮವನ್ನು ಸ್ಥಾಪಿಸಿದರು ಎಂದು ನಾನು ಹೇಳುವುದಿಲ್ಲ. ಅವರು ಅದರ ಆ ರೂಪಾಂತರವನ್ನು ಸ್ಥಾಪಿಸಿದರು ಎಂದು ನಾನು ಹೇಳುತ್ತೇನೆ.
ಮತ್ತು ನೀವು ಹೇಳಿದ ಪೌಲನು ತನ್ನನ್ನು ನಿರ್ದಿಷ್ಟವಾಗಿ ಅನ್ಯಜನರಿಗೆ ಅಪೊಸ್ತಲನಾಗಿ ನೋಡಿದನು ಮತ್ತು ಅವನು ಸ್ವತಃ ಯಹೂದಿಯಾಗಿದ್ದರು ಮತ್ತು ಯೇಸುವನ್ನು ಯಹೂದಿ ಮೆಸ್ಸಿಯನಂತೆ ನೋಡಿದನು. ಯೇಸುವಿನ ಯೆಹೂದ್ಯರಲ್ಲದ ಅನುಯಾಯಿಗಳು ಜುದಾಯಿಸಂಗೆ ಮತಾಂತರಗೊಳ್ಳುವ ಅಗತ್ಯವಿಲ್ಲ ಎಂದು ಅವರು ಬಹಳ ಸ್ಪಷ್ಟವಾಗಿ ಹೇಳಿದರು. ಏಕೆಂದರೆ ಒಬ್ಬರು ನಿಜವಾಗಿಯೂ ಜುದಾಯಿಸಂಗೆ ಮತಾಂತರಗೊಳ್ಳಬಾರದು. ಅದು ಸಂಪೂರ್ಣವಾಗಿ ಪಾಯಿಂಟ್ ಅನ್ನು ಕಳೆದುಕೊಂಡಿದೆ.
ಕ್ರಿಸ್ತನು ಮೋಕ್ಷಕ್ಕೆ ದಾರಿ ಎಂದು ಪಾಲ್ ಆವಿಷ್ಕರಿಸಲಿಲ್ಲ ಮತ್ತು ಯೇಸುವಿನ ಮರಣ ಮತ್ತು ಪುನರುತ್ಥಾನವನ್ನು ತರುವ ದೊಡ್ಡ ರೂಪಾಂತರವನ್ನು ಅವನು ಆವಿಷ್ಕರಿಸಲಿಲ್ಲ. ಮೋಕ್ಷ ಅವನು ಆ ರೂಪಾಂತರದೊಳಗೆ ಒಂದು ರೂಪಾಂತರವನ್ನು ಸೃಷ್ಟಿಸಿದನು, ಅಂದರೆ ಅನ್ಯಜನರು ಯಹೂದಿಗಳಾಗಬೇಕಾಗಿಲ್ಲ.
ನೀವು ಸುನ್ನತಿ ಮಾಡಬೇಕಾಗಿಲ್ಲ, ನೀವು ಕೋಶರ್ ಅನ್ನು ಇಟ್ಟುಕೊಳ್ಳಬೇಕಾಗಿಲ್ಲ, ನೀವು ಸಬ್ಬತ್ ಅನ್ನು ಇಟ್ಟುಕೊಳ್ಳಬೇಕಾಗಿಲ್ಲ. ಟೋರಾದ ಕಾನೂನನ್ನು ಅನುಸರಿಸುವುದು ನೀವು ಎಂಬುದರ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ನೀವು ಉಳಿಸಲಾಗಿದೆ ಅಥವಾ ಪಾಲ್ಗಾಗಿ ಅಲ್ಲ. ಆದ್ದರಿಂದ ಅವರು ಕ್ರಿಶ್ಚಿಯನ್ ಧರ್ಮವನ್ನು ಸ್ಥಾಪಿಸಿದರು ಎಂದು ಹೇಳುವುದಿಲ್ಲ. ಅವರು ಅದರ ರೂಪಾಂತರವನ್ನು ಸ್ಥಾಪಿಸಿದರು ಎಂದು ನಾನು ಹೇಳುತ್ತೇನೆ.
ಸರಿ, ಧನ್ಯವಾದಗಳು. ಮರಣ ಮತ್ತು ಪುನರುತ್ಥಾನದ ವಿಷಯವು ಪೌಲನಿಗೆ ಸ್ಪಷ್ಟವಾಗಿ ವಿಚಿತ್ರವಾಗಿಲ್ಲದಿದ್ದರೆ ಅದು ನಿಜವಾಗಿಯೂ ಸಹಾಯಕವಾಗಿದೆ. ಇದು ಯೇಸುವಿನ ಸ್ವಂತ ಬೋಧನೆಗಳಲ್ಲಿ ಕಾಣಿಸಿಕೊಳ್ಳುವ ವಿಷಯವಾಗಿದೆಯೋ?
ನೀವು ಸುವಾರ್ತೆಗಳನ್ನು ನೋಡಿದರೆ ಮತ್ತು ಯೇಸುವಿನ ಬಗ್ಗೆ ಅವು ಏನು ಹೇಳುತ್ತವೆ ಎಂಬುದನ್ನು ನೀವು ನೋಡಿದರೆ, ನಾನು ಮೊದಲೇ ಉಲ್ಲೇಖಿಸಿದ ಬಿಕ್ಕಟ್ಟಿಗೆ ಇದು ಹಿಂತಿರುಗುತ್ತದೆ. ಹೌದು. ಅಂದರೆ ಮತ್ತಾಯ, ಮಾರ್ಕ, ಲೂಕ ಮತ್ತು ಯೋಹಾನರೆಲ್ಲರೂ ಯೇಸು ತನ್ನ ಮರಣ ಮತ್ತು ಪುನರುತ್ಥಾನದ ಕುರಿತು ಭವಿಷ್ಯ ನುಡಿದಿದ್ದಾರೆ ಮತ್ತು ಅವರೆಲ್ಲರಲ್ಲೂ ನಿರ್ದಿಷ್ಟವಾದ ಸೂಚನೆಗಳಿವೆ. ಯೇಸುವಿನ ಮರಣ ಮತ್ತು ಪುನರುತ್ಥಾನವು ಒಬ್ಬ ವ್ಯಕ್ತಿಯನ್ನು ದೇವರ ಮುಂದೆ ಸರಿಯಾದ ಸ್ಥಾನದಲ್ಲಿ ಇರಿಸುವಂತೆ ಮಾಡುತ್ತದೆ. ಹೇಗಾದರೂ ಈ ಮರಣ ಮತ್ತು ಪುನರುತ್ಥಾನವು ಸರಿಯಾದ ಸ್ಥಾನವನ್ನು ತರುವುದು ಅವರಿಗೆ ಅಗತ್ಯವಾಗಿದೆ. ಆದ್ದರಿಂದ ಉತ್ತರವು ಸುವಾರ್ತೆಗಳಲ್ಲಿ ಯೇಸು ಇದನ್ನು ಕಲಿಸುತ್ತಾನೆ. ಪ್ರಶ್ನೆಯೆಂದರೆ, ಐತಿಹಾಸಿಕ ಯೇಸು ಇದನ್ನು ಕಲಿಸಿದನೆ? ಈ ಸುವಾರ್ತೆಗಳನ್ನು ಯೇಸುವನ್ನು ನಂಬಿದ ಜನರು ಬರೆದಿದ್ದಾರೆಯೇ? ಶಿಲುಬೆಗೇರಿಸಲ್ಪಟ್ಟದ್ದು ಮಾತ್ರವಲ್ಲ, ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಮತ್ತು ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟಿದ್ದರಿಂದ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿರಬೇಕು ಎಂದು ಅವರು ತೀರ್ಮಾನಿಸಿದರು. ಅಂದರೆ ಆತನು ದೇವರಿಂದ ವಿಶೇಷವಾಗಿ ಅನುಗ್ರಹಿಸಲ್ಪಟ್ಟವನು ಮತ್ತು ಆತನು ದೇವರಿಂದ ವಿಶೇಷವಾಗಿ ಅನುಗ್ರಹಿಸಲ್ಪಟ್ಟಿದ್ದರೆ ಆತನನ್ನು ಏಕೆ ಶಿಲುಬೆಗೇರಿಸಲಾಯಿತು? ದೇವರು ತಾನು ಇಷ್ಟಪಡುವ ಜನರಿಗೆ ಇದನ್ನೇ ಮಾಡುತ್ತಾನೆಯೇ? ಆತನು ಅವರನ್ನು ಹಿಂಸಿಸಿ ಕೊಲ್ಲುತ್ತಾನೆ, ಅದು ಸರಿ ಎಂದು ತೋರುವುದಿಲ್ಲ. ಕ್ರಿಸ್ತನು ಸಾಯಲು ಒಂದು ದೈವಿಕ ಕಾರಣವಿತ್ತು ಮತ್ತು ಅದು ಆತನು ಇತರರ ಪಾಪಗಳಿಗಾಗಿ ಸತ್ತನು. ಯೇಸುವಿನ ಆರಂಭಿಕ ಹಿಂಬಾಲಕರು ಪುನರುತ್ಥಾನದಲ್ಲಿ ನಂಬಿಕೆಯಿಟ್ಟ ಕೂಡಲೇ ಅವರು ಆ ಸಂಪರ್ಕವನ್ನು ಮಾಡಿದರು ಎಂದು ನಾನು ಭಾವಿಸುತ್ತೇನೆ. ಈ ಮರಣವು ದೇವರ ಮುಂದೆ ಮುಖ್ಯವಾಗಿತ್ತು. ಈ ಮರಣ ಪಾಪಗಳಿಗಾಗಿ ಒಂದು ಯಜ್ಞವಾಗಿತ್ತು ಮತ್ತು ಆದ್ದರಿಂದ ಆತನು ಅದನ್ನು ಮೊದಲಿನಿಂದಲೂ ಕಲಿಸುತ್ತಿದ್ದಾನೆ. ಪೌಲನು ಪ್ರತ್ಯಕ್ಷತೆಗೆ ಬರುವ ಮೊದಲೇ ಆತನು ಅದನ್ನು ಅನೇಕ ವರ್ಷಗಳಿಂದ ಕಲಿಸುತ್ತಿದ್ದಾನೆ.
ನೀವು ಆ ಹೇಳಿಕೆಯ ಕುರಿತು ಏನು ಹೇಳುತ್ತೀರಿ?
ಮತ್ತು ಆತನು ಮೊದಲಿನಿಂದಲೂ ಅದನ್ನು ಕಲಿಸುತ್ತಿದ್ದಾನೆ. ಪೌಲನು ಅಲ್ಲಿ ಪ್ರತ್ಯಕ್ಷತೆಗೆ ಬರುವ ಮೊದಲೇ ಅವರು ಅದನ್ನು ವರ್ಷಗಳಿಂದ ಕಲಿಸುತ್ತಿದ್ದಾನೆ.
ಕ್ರೈಸ್ತರು ಬಲವಾಗಿ ಒಪ್ಪದ ಇತರ ವಿಷಯಗಳನ್ನು ಬಾರ್ಟರ್ ಈ ವಿಡಿಯೋದಲ್ಲಿ ಹೇಳುತ್ತಾರೆ ಎಂದು ನಾನು ಸ್ಪಷ್ಟಪಡಿಸಲು ಬಯಸುತ್ತೇನೆ. ನಾನು ಆ ಸತ್ಯವನ್ನು ಮರೆಮಾಚಲು ಪ್ರಯತ್ನಿಸುತ್ತಿಲ್ಲ, ಆದರೆ ಈ ವಿಡಿಯೋದಿಂದ ನಾನು ಎತ್ತಿ ತೋರಿಸಿರುವುದು ಏನೆಂದರೆ, ವಿನಿಮಯ ಮನುಷ್ಯ ಮಾಡಲಿಲ್ಲ ಮತ್ತು ಪೌಲನು ಕ್ರೈಸ್ತ ಸಿದ್ಧಾಂತವನ್ನು ಪ್ರಾರಂಭಿಸಿದನೆಂದು ನಾನು ನಂಬಲಿಲ್ಲ ಎಂದು ನಾನು ಒತ್ತಿ ಹೇಳುತ್ತೇನೆ.
ಅದು ಈಗಾಗಲೇ ಅಸ್ತಿತ್ವದಲ್ಲಿದೆ ಮತ್ತು ಪೌಲನು ಪ್ರತ್ಯಕ್ಷತೆಗೆ ಬರುವ ಮೊದಲೇ ಅದು ಅಸ್ತಿತ್ವದಲ್ಲಿತ್ತು ಮತ್ತು ಅದನ್ನು ಕಂಡುಕೊಳ್ಳೋಣ ಎಂದು ಆತನು ಸ್ಪಷ್ಟವಾಗಿ ನಂಬುತ್ತಾನೆ. ಡಮಾಸ್ಕಸ್ಗೆ ಹೋಗುವ ದಾರಿಯಲ್ಲಿ ಯೇಸುವನ್ನು ಭೇಟಿಯಾಗುವವರೆಗೂ ಅವನು ಅವರನ್ನು ಹಿಂಸಿಸುತ್ತಿದ್ದನು. ಆದ್ದರಿಂದ ನಾನು ಆತನ ಬಾಯಿಗೆ ಮಾತುಗಳನ್ನು ಹಾಕಲು ಪ್ರಯತ್ನಿಸುತ್ತಿಲ್ಲ ಮತ್ತು ನೀವು ಕೆಳಗಿನ ಸಂಪೂರ್ಣ ವಿಡಿಯೋ ಲಿಂಕ್ ಅನ್ನು ನೋಡಿದರೆ ನೀವು ಅದನ್ನು ಅರ್ಥಮಾಡಿಕೊಳ್ಳುತ್ತೀರಿ. ಹಾಗಾದರೆ ಇದು ಸುವಾರ್ತೆಯನ್ನು ಪೌಲನು ಕಂಡುಹಿಡಿದನು ಎಂಬ ಹೇಳಿಕೆಯನ್ನು ಎಲ್ಲಿ ಹಿಡಿದಿಡುತ್ತದೆ? ಇದಕ್ಕೆ ಉತ್ತರವಾಗಿ ಬಹಳಷ್ಟು ಹೇಳಬಹುದು, ಆದರೆ ಡಾ. ಬಾರ್ಟರ್ ಅದಕ್ಕೆ ಸಾಕಷ್ಟು ಉತ್ತರಿಸಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಕುರಾನ್ ಸೂರಾ 3 ಮತ್ತು ವಾಕ್ಯ 4ರಲ್ಲಿ ಹೀಗೆ ಹೇಳುತ್ತದೆ, ಓ ಪ್ರವಾದಿಯೇ, ಮೊದಲು ಬಂದದ್ದನ್ನು ದೃಢೀಕರಿಸುವ ಪುಸ್ತಕವನ್ನು ಅವನು ನಿಮಗೆ ಬಹಿರಂಗಪಡಿಸಿದ್ದಾನೆ. ಅವನು ಈ ಹಿಂದೆ ಜನರಿಗೆ ಮಾರ್ಗದರ್ಶಿಯಾಗಿದ್ದವು ತೋರಾ ಮತ್ತು ಸುವಾರ್ತೆಯನ್ನು ಬಹಿರಂಗಪಡಿಸಿದನು ಮತ್ತು ನಿರ್ಣಾಯಕ ಅಧಿಕಾರವನ್ನು ಬಹಿರಂಗಪಡಿಸಿದನು. ಅಲ್ಲಾಹನ ಪ್ರಕಟಣೆಯನ್ನು ತಿರಸ್ಕರಿಸುವವರು ಖಂಡಿತವಾಗಿಯೂ ತೀವ್ರ ಕಠಿಣ ಶಿಕ್ಷೆ ಕಾದಿದೆ. ಏಕೆಂದರೆ ಅಲ್ಲಾಹನು ಶಿಕ್ಷೆ ವಿಧಿಸಲು ಸಮರ್ಥನಾಗಿದ್ದಾನೆ. ಅಲ್ಲಾಹನ ವಾಕ್ಯವು ಶಾಶ್ವತವಾಗಿದೆ ಮತ್ತು ಅದನ್ನು ಭ್ರಷ್ಟಗೊಳಿಸಲಾಗುವುದಿಲ್ಲ ಎಂದು ಇಸ್ಲಾಂ ನಂಬುತ್ತದೆ ಮತ್ತು ಅಲ್ಲಾಹನು ತೋರಾ ಮತ್ತು ಇಂಜಿಲ್ ಅನ್ನು ಬಹಿರಂಗಪಡಿಸಿದ್ದಾನೆ ಎಂದು ಸೂರಾ 3 ಹೇಳುತ್ತದೆ. ಆದ್ದರಿಂದ ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಈ ಕ್ಷಮೆಯಾಚಕರು ಅಲ್ಲಾಹನು ತನ್ನ ಮಾತನ್ನು ರಕ್ಷಿಸುತ್ತಾನೆ ಎಂದು ಹೇಳಿಕೊಳ್ಳುತ್ತಾರೆ, ಆದರೆ ಸ್ಪಷ್ಟವಾಗಿ ಪೌಲನಿಂದ ಅಲ್ಲ, ಆದರೆ ಈ ಕ್ಷಮೆಯಾಚಕರಿಗಿಂತ ಮುಸ್ಲಿಮನಾಗಿರುವುದರಲ್ಲಿ ಉತ್ತಮವೆಂದು ತೋರುತ್ತದೆ. ಆದ್ದರಿಂದ ಆ ಆಲೋಚನೆಯ ಕುರಿತು ನಾನು ಹೇಳಿದ್ದನ್ನು ಕೇಳಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತೇನೆ ಮತ್ತು ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಕೊನೆಯದಾಗಿ ದಯವಿಟ್ಟು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಈ ವಿಡಿಯೋಗೆ ಚಂದಾದಾರರಾಗಿ. ಧನ್ಯವಾದಗಳು.